ಮಾತ್ರ ಅಲ್ಲ,
ಬಂದ ಮೇಲಾದ್ರೂ ವೇಷವನ್ನು ಸರಿ ಮಾಡ್ತಿದ್ನ?
ಇಲ್ಲ, ಬಣ್ಣದ ಮನೆಗೆ ಬಂದ ಮೇಲೂ ಸಹ ಕಲಾವಿದರನ್ನ ಹಿಂಸಿಸಿ ಅವರನ್ನ ಗೋಳೈಸಿಕೊಂಡೇ ಇವನು ವೇಷವನ್ನ ಮಾಡಿದವನು.
ಎಲ್ಲಿ ಕುಳಿತುಕೊಳ್ಳಬೇಕು ಅಂತ ಅಬ್ಬರಿಸ್ತಿದ್ನ ಮತ್ತೆ?
ಹೌದಪ್ಪ, ಇವನಿಗೇನು ಗೊತ್ತಿಲ್ಲದೆ ಹೋದರೂ ಬೇರೆಯವರಿಗೇನು ಗೊತ್ತಿಲ್ಲ ಎಂಬುದನ್ನು ತೋರಿಸಿಕೊಡ್ತಿದ್ದ.
ನಿನ್ನಲ್ಲಿಯೇ ಕೇಳ್ತೇನೆ, ದಾನ ದಾನಗಳಲ್ಲಿ ದೊಡ್ಡ ದಾನ ಯಾವುದು?
ಏನು ಪ್ರಭು? ದಾನ ದಾನಗಳಲ್ಲಿ ದೊಡ್ಡ ದಾನ ಮೈದಾನ ಅಲ್ಲವೇ? ಪ್ರಭು, ಇವ ವರ್ಣ ಸಂಕರದಿಂದ ಹುಟ್ಟಿದವನು.
ಬದಿಯಲ್ಲಿ ನಿಲ್ಲಿಸ.
ಆ ಕಡೆ ನಿಲ್ಲಿಸು.
ಏನು ನಮ್ಮ ಸಮ್ಮುಖದಲ್ಲಷ್ಟು ನಿಲ್ಲುವಷ್ಟು ದೊಡ್ಡ ಜನವ ಅದು? ಮತ್ತೆ
ಅಲ್ಲ, ಹೇಳಿಕೊಳ್ಳುವುದಕ್ಕೆ ದೊಡ್ಡದಾಗಿ ಕಾಣಿಸ್ತದೆ ಅಷ್ಟೆ.
ನಮ್ಮ ಮುಖಕ್ಕೆ ಅಡ್ಡವಾಗಿ ಅಬ್ಬಾದರ ಧೈರ್ಯವೇ.
ಹೌದೌದು. ಪಾಪಿಗಳಿಗೆ ಧೈರ್ಯವೇ ಬಲ ತಾನೆ. ಅಲ್ಲದೆ ಹೋದರೆ ಪಾಪಕೃತ್ಯ ಮಾಡುವುದಾದರೂ ಹೇಗೆ ಹೇಳಿ? ಅಲ್ವೇ ಪ್ರಭು? ವರ್ಣ ಸಂಕರದಿಂದ ಹುಟ್ಟಿದವ ನೀತ.
ವರ್ಣಸಂಕರ ಅಂದ್ರೆ
ನಿಜ. ತಾಯಿ ಒಂದು ಜಾತಿ, ತಂದೆ ಒಂದು ಜಾತಿ.
ಯಾವ ಜಾತಿಯವರು?
ವೈಶ್ಯ ಮತ್ತು ಶೂದ್ರ ಜಾತಿಯಲ್ಲಿ ಸೇರಿ ಹುಟ್ಟಿದವನು.
ಓಹೋ,
ಕಾಣುವುದಕ್ಕೆ ಮನುಷ್ಯನು ಮಾತ್ರ ಅಲ್ಲ, ಭೂಲೋಕದಲ್ಲಿ ಪಂಡಿತರು ಪಾಮರರು ಎಲ್ಲ ಕುಳಿತು ಜೀವನದ ತತ್ವ ಮತ್ತು ಮಹತ್ವವನ್ನು ತಿಳಿದುಕೊಳ್ಳುವುದಕ್ಕಾಗಿ ಒಂದು ಕಲೆ ಎನ್ನುವುದು ಹುಟ್ಟಿಕೊಂಡಿದೆ.
ಮನುಷ್ಯ ಆ ಆ ಆ ಆ ಕಲೆ.
ಹೌದು, ಅದಕ್ಕೆ ಯಕ್ಷಗಾನ ಅಂತ ಹೆಸರು.
ಯಾವ ಕಲೆ? ಹೇಗುಂಟು ಈಗ ಸದ್ಯ ಯಕ್ಷಗಾನ?
ಪ್ರದರ್ಶನವೇನೋ ಸರಿಯಾಗುಂಟು,
ಹೊತ್ತಿಗೆ ಸರಿಯಾಗಿ ಆರಂಭ ಆಗ್ತಾ ಉಂಟಾ?
ಇಲ್ಲ, ಸಮಯದ ಕೊರತೆ ಅಲ್ಲ, ಸಮಯದ ಸೂಕ್ಷ್ಮತೆ ತಿಳಿಯಲಿಕ್ಕೆ ಇಲ್ಲ.
ಓಹೋ, ಆ
ಕಲಾವಿದರಲ್ಲಿಯೋ, ಆಟ ಆಡಿಸುವವರಲ್ಲಿಯೋ, ಪ್ರದರ್ಶನ ನೋಡುವವರಲ್ಲಿಯೋ, ಮೂವರಲ್ಲಿಯೂ ದೋಷ ಕಾಲಕ್ಕೆ ಪ್ರಾರಂಭ ಆಗುವುದಿಲ್ಲ.
ಆ ಆ ಆಗುವುದಿಲ್ಲ.
ಹೌದು ಪ್ರಭು, ಈತ ಮೊದಲನೆಯ ಕಲಾವಿದ, ಅಂದ್ರೆ ಪ್ರಧಾನ ಭೂಮಿಕೆಯಲ್ಲಿ ವೇಷ ಮಾಡಿ ಪಾತ್ರವನ್ನು ನಿರ್ವಹಿಸಬೇಕಾದವನಾಗಿತ್ತು.
ಸರಿ ಸರಿ. ಆ ಹ್ಮ್ ಆ ಆ ಅದಕ್ಕೆ ಏನು ಹೆಸರು?
ಆದರೆ ಅವ ಮೊದಲನೇ ವೇಷಧಾರಿ ಅಲ್ಲ, ಎರಡನೇ ವೇಷಧಾರಿ ಅಂತ ಕರೀತಾರೆ.
ಹಾಗಿದ್ರೆ ಮೊದಲನೇ ವೇಷಧಾರಿ ಯಾರು?
ಅದನ್ನು ಸಂಪೂರ್ಣವಾಗಿ ನಡೆಸುವ ಹೊಣೆ ಹೊತ್ತ ಭಾಗವತನಿಗೆ ಮೊದಲನೇ ವೇಷಧಾರಿ ಅಂತಲೇ ಯಕ್ಷಗಾನ ಕಲೆಯಲ್ಲಿ ಆ ಭಾಷೆಯಿಂದ ಕರೀತಾರೆ.
ಹಾ, ಸರಿ ಸರಿ ಸರಿ.
ಪ್ರಭು, ಇವ ಹೆಸರಿಗೆ ತಕ್ಕಾಗಿ ಎರಡನೇ ವೇಷಧಾರಿ ಆದರೂ ಪ್ರಧಾನ ವೇಷವಾಗಿ ಕಾಣಿಸಿಕೊಳ್ಳಬೇಕಾಗಿತ್ತು.
ಹಾ, ಆ ಆದರೂ ಆಗಿತ್ತು.
ಕಾಣಿಸಿಕೊಂಡವನಲ್ಲ ಇವನು.
ಮತ್ತೆ ಆ
ಬಣ್ಣದ ಮನೆಗೆ ಬರುವ ಮೊದಲೇ ಮದ್ಯದ ಮನೆಗೆ ಹೋಗಿ ಕಂಠಪೂರ್ಣ ಕುಡಿದು ದಾರಿ ಬದಿಯಲ್ಲೇ ದಾರಿ ಉದ್ದ ಇದ್ದಷ್ಟು ಅಗಲ ಯಾಕೆ ಇಲ್ಲ ಅಂತ ಅಳತೆ ಮಾಡಿ ಅಲ್ಲಿಯೇ ಮೊದಲನೇ ವೇಷ ಪ್ರತಿದಿನ ಪೂರೈಸಿ ಬರ್ತಿದ್ದ.
ಆ ಆ ಮಾಡಿ ಅವನನ್ನ ಕರೆಯುವವರ ತಪ್ಪಲ್ವೇನು?
ಪ್ರಭು, ಕಲಾವಿದರ ಕೊರತೆಯಾದಾಗ ಕರೆಯುವವರ ತಪ್ಪಲ್ಲ. ಕಲಾವಿದ ತನ್ನ ಅವಶ್ಯಕತೆ ಇದ್ದ ಅಂತ ದುರ್ಬಳಕೆ ಮಾಡಿಕೊಳ್ಳುವುದು ಕಲಾವಿದನ ತಪ್ಪಲ್ಲವೇ ಹೇಳಿ?
ಹೌದು ಹೌದೌದು.
ಆ ಸಾಲಿಗೆ ಸೇರಿದ ಒಬ್ಬ ದುಷ್ಟ ಕಲಾವಿದನೀತ ಮಾತ್ರ ಅಲ್ಲ.
ಬಂದ ಮೇಲಾದ್ರೂ ವೇಷವನ್ನು ಸರಿ ಮಾಡ್ತಿದ್ನ?
ಇಲ್ಲ, ಬಣ್ಣದ ಮನೆಗೆ ಬಂದ ಮೇಲೂ ಸಹ ಕಲಾವಿದರನ್ನ ಹಿಂಸಿಸಿ ಅವರನ್ನ ಗೋಳೈಸಿಕೊಂಡೇ ಇವನು ವೇಷವನ್ನ ಮಾಡಿದವನು.
ಎಲ್ಲಿ ಕುಳಿತುಕೊಳ್ಳಬೇಕು ಅಂತ ಅಬ್ಬರಿಸ್ತಿದ್ನ ಮತ್ತೆ?
ಹೌದಪ್ಪ, ಇವನಿಗೇನು ಗೊತ್ತಿಲ್ಲದೆ ಹೋದರೂ ಬೇರೆಯವರಿಗೇನು ಗೊತ್ತಿಲ್ಲ ಎಂಬುದನ್ನು ತೋರಿಸಿಕೊಡುತ್ತಿದ್ದ. ಮಾತ್ರ ಅಲ್ಲ ಪ್ರಭು, ಇವನನ್ನು ಸಾಕುತ್ತಿರುವ ಮೇಳದ ಯಜಮಾನನ ಧನಕ್ಕೂ ಸಂಚಕಾರ ಕೊಟ್ಟವನು. ಅಷ್ಟೇ ಅಲ್ಲ ಪ್ರಭು,
ಅವನ ಧನವನ್ನ ಇವ ಯಾಕೆ ಹೊಡೆದುಕೊಂಡು ಹೋದ?
ಧನ ಅಂದ್ರೆ ಅದಲ್ಲ, ಧನ.
ಧನ ಧನ ಹಣ ಹಣಕ್ಕೆ.
ಹೌದು, ಹಣಕ್ಕೈ.
ಸರಿ ಸರಿ.
ಅಷ್ಟೇ ಅಲ್ಲ ಪ್ರಭು, ಈತ ಇವನನ್ನೇ ನಂಬಿ ಬದುಕುತ್ತಿರುವ ಮಡದಿ ಮಕ್ಕಳನ್ನು ಬೀದಿ ಪಾಲು ಮಾಡಿದವನು. ಇಂಥ ನೀಚ ದುಷ್ಟ ಯಕ್ಷಗಾನ ಕಲಾವಿದನಿಗೆ ಶಿಕ್ಷೆ ಯಾವುದು ತಾವು ಹೇಳಬೇಕು?
ಇವನಿಗೆ ಸರಿಯಾದ ಶಿಕ್ಷೆ ಕೊಡಲೇಬೇಕು. ಇದು ಈಗ ಸದ್ಯದಲ್ಲಿ ಕುಂಬಿ ಪಾಕಕ್ಕೆ ಹಾಕು.
ಅವನನ್ನು ಕುಂಬಿ ಪಾಕಕ್ಕೆ ತೋರಿಸಿ.
ಯಾಕೆ? ಮೊದಲು ಕುಡಿದು ಈ ರೀತಿ ಮಾಡಿದವ ಕುಂಬಿ ಪಾಕವನ್ನು ಕುಡಿಲಿ.
ಹೌದು ಹೌದು, ಕುಡಿಲಿ.
ಅಷ್ಟೇ ಅಲ್ಲ, ಮುಂದಿನ ಜನ್ಮದಲ್ಲಿ ಆ ಬಣ್ಣದ ಕರಂಡಕದೊಳಗೆ ಹುಳವಾಗಿ ಬೀಳುವ ಹಾಗೆ ಶಾಪ ಉಂಟು.
ಹಾ, ಅವನಿಗೆ ದಾರಿ ತೋರಿಸು
ಬಾ ಹೀಗೆ.
ಪ್ರಭು. ಇನ್ನು ಎರಡನೆಯದ ಎಳ್ಕೊಂಡು ಬಾರ ಅವಳನ್ನು. ಇವಳು
ಇದು ಹೆಣ್ಣು.
ಹೆಣ್ಣು ಪ್ರೇತಾತ್ಮ ಪ್ರಭು, ವೈಶ್ಯಕುಲದಲ್ಲಿ ಹುಟ್ಟಿದವಳೀಕೆ.
ಸರಿ ಸರಿ. ವೈಶ್ಯ ಅಂದ್ರೆ ವಣಿಕರು.
ಹೌದು, ವೈಶ್ಯಕುಲಕ್ಕನುಗುಣ. ಹೌದು, ವೈಶ್ಯಕುಲಕ್ಕನುಗುಣವಾಗಿ ವ್ಯಾಪಾರದಿಂದಲೇ ಜೀವನವನ್ನು ಸಾಗಿಸುವುದು ಆ ಜಾತಿ ಧರ್ಮ.
ಸರಿ.
ಆದರೆ ಇವಳು ವ್ಯಾಪಾರವನ್ನೇ ಮಾಡಿದ್ದಾಳೆ.
ವ್ಯಾಪಾರವನ್ನ ಸರಿ ಆಯ್ತಲ್ಲ, ಜಾತಿಗನುಗುಣವಾಗಿ ಆ ಕೃತ್ಯವನ್ನೇ ಮಾಡಿದ್ದಾಳೆ ಅಂತ ಆಯ್ತಲ್ಲ.
ಹೌದು, ಆದರೆ ಆ ಧರ್ಮಕ್ಕನುಗುಣವಾದ ವ್ಯಾಪಾರವನ್ನು ಇವಳು ಮಾಡಿದವಳಲ್ಲ.
ಅಂದ್ರೆ
ಇವಳು ತನ್ನ ದೇಹವನ್ನೇ ವ್ಯಾಪಾರ ಮಾಡಿದ್ದಾಳೆ. ಅಂದ್ರೆ ಕಂಡ ಕಂಡ ವಿಟಪುರುಷರಿಗೆ ಮೈದಾನ ಮಾಡಿದ್ದಾಳೆ.
ಈಕೆ
ನಿಜ ವೈಶ್ಯಳಾದ ಈಕೆ ವೇಶ್ಯಳಾಗಿ ಮಾರ್ಪಟ್ಟಿದ್ದಾಳೆ.
ಮಾರ್ಪಟ್ಟಿದ್ದಾಳೆ.
ನಿಜ.
ಆ ರೀತಿಯಾದಂತಹ ಕೃತ್ಯವನ್ನು ಎಸಗಿದಳು.
ನಿಜ. ಮಾತ್ರ ಅಲ್ಲ, ಅದೇ ವೃತ್ತಿಯಲ್ಲಿ ಮುಂದುವರಿದವಳೀಕೆ ಮುದುಕಿಯಾದಳು.
ಸರಿ, ಆಗಲೇಬೇಕಲ್ಲ.
ಹೌದು,
ಹುಟ್ಟಿದ ಮೇಲೆ ಬಾಲ್ಯ, ಯೌವನ, ವೃದ್ಧಾಪ್ಯ ಆಗಲೇಬೇಕು.
ಸರಿ. ಮುದುಕಿಯಾದ ಈಕೆ ಬಾಲ್ಯದಲ್ಲಿ ಸತ್ತಿದ್ದಾಳೆ.
ಸರಿ ಹೋದ.
ಸರಿಯಾಗಿ ಓದಿದ್ದು.
ಕೆಲವೊಮ್ಮೆ ನೀವು ಬರೆದದ್ದು ನಿಮಗೆ ಅರ್ಥ ಆಗುವುದಿಲ್ಲ. ಅದು ಅಲ್ಲದಿದ್ರೆ ಬಾಲ್ಯ ಮುದುಕಿಯಾದ ಇವಳು ಬಾಲ್ಯದಲ್ಲಿ ಸತ್ತಿದ್ದಾಳೆ ಅಂದ್ರೆ ಅರ್ಥ ಉಂಟಾ?
ಈಕೆ ಉಂಟು, ನಿಜವಾದ ಅರ್ಥ ಉಂಟು ಪ್ರಭು.
ಏನದು?
ಮುದುಕಿಯಾದಳೆಲ್ಲ ಉದ್ಯೋಗದಲ್ಲಿ ಮುಂದುವರಿದು ಮುದುಕಿಯಾದ ಈಕೆಗೆ ಜ್ಞಾನೋದಯವಾಯಿತು.
ಈಕೆಗೆ ಮುದುಕಿಯಾದ ಮೇಲೆ.
ಹೌದು, ವೃದ್ಧನಾರಿ ಪತಿವ್ರತೆ
ಸರಿ ಸರಿ ಸರಿ, ಹಾಗುಂಟು ಅದು.
ಅಲ್ಲವೇ?
ಹೌದು.
ತಾನು ಮಾಡುತ್ತಿರುವ ಈ ಕೆಟ್ಟ ಕೆಲಸದಿಂದ ತನಗೆ ಸದ್ಗತಿ ಇಲ್ಲ, ತಾನು ಸದ್ಧರ್ಮ ಸತ್ಸಂಗದಿಂದ ತಾನು ಕಾಲ ಕಳೆಯಬೇಕು ಇನ್ನು ಅಂತ ಜ್ಞಾನೋದಯವಾಯಿತು.
ಜ್ಞಾನೋದಯವಾಯಿತು.
ನಿಜ. ಜ್ಞಾನೋದಯವಾದ ಮರುಕ್ಷಣವೇ ಇವಳು ಸತ್ತಿದ್ದಾಳೆ. ಅಂದರೆ ವಯಸ್ಸಿನಲ್ಲಿ ಇವಳು ಮುದುಕಿ, ಆಗ ತಾನೇ ಉದಯವಾದಂತಹ ಜ್ಞಾನಕ್ಕೆ ಬಾಲ್ಯ. ಮುದುಕಿಯಾದ ಈಕೆ ಬಾಲ್ಯದಲ್ಲಿ ಸತ್ತಿದ್ದಾಳೆ.
ಸತ್ತಿದ್ದಾಳೆ. ಸರಿ ಸರಿ ಸರಿ. ಅಂದ್ರೆ ಆ ಕ್ಷಣದಲ್ಲಿ ಆಕೆ ಬಾಲೆ, ಯಾಕಂದ್ರೆ ಜ್ಞಾನೋದಯವಾಗಿದೆ, ಆಗ ಹುಟ್ಟನ್ನು ಪಡೆದ ಹಾಗೆ.
ಹೌದು ಹೌದು
ಹಾಗಂತ ಕಳೆದ ವಯೋಮಾನ ವೃದ್ಧಿಯಾದ ಈಕೆ ಸತ್ತಿದ್ದಾಳೆ.
ಹೌದು, ಮುದುಕಿ ಬಾಲ್ಯದಲ್ಲಿ ಸತ್ತಿದ್ದಾಳೆ.
ಏನೋ ನಿನ್ನನ್ನು ಕರೀತಾ ಇದ್ದಾಳೆ ನೋಡು.
ವಯ್ಯಾರ ವಯ್ಯಾರ ಅಲ್ಲ ಅಲ್ಲ ಅಲ್ಲ, ಅವರು ಯಾರನ್ನು ಕರೀತಾರೆ ಅಂತ ಹೋದವರಿಗೆ ಮಾತ್ರ ಗೊತ್ತು.
ಮತ್ತೆ ವಯ್ಯಾರ ಬೇರೆ,
ಹೌದು, ಬದುಕೇ ಅದಲ್ಲವೇ ಪ್ರಭು?
ಮುದುಕಿಯಾಗಿ ಸತ್ರು ವಯ್ಯಾರ ಬಿಡ್ಲಿಲ್ಲ ನೋಡು, ಸುಟ್ಟು.
ಹೌದು. ಹಾಗಾಗಿ ಇವಳಿಗೆ ಯಾವ ಶಿಕ್ಷೆ ತಾವು ಹೇಳಬೇಕು.
ಅಯ್ಯ,
ಹ್ಮ್
ನಿಜವಾಗಿ ಭೂಲೋಕದಲ್ಲಿ ಹುಟ್ಟಿದಂತಹ ಈಕೆ ಬದುಕನ್ನು ಸಾರ್ಥಕಪಡಿಸಿಕೊಳ್ಳಬೇಕಿತ್ತು.
ಹ್ಮ್ ಹ್ಮ್ ಅಲ್ವೇ?
ಹೌದು.
ಹ್ಮ್
ಅನೇಕ ಬಗೆಯ ದಾನವನ್ನು ಮಾಡುವವರಿದ್ದಾರೆ.
ನಿಜ.
ವಿದ್ಯಾದಾನವನ್ನು, ಅನ್ನದಾನವನ್ನು, ಸ್ಥಳದಾನವನ್ನು ಇತ್ಯಾದಿ ಇತ್ಯಾದಿ.
ಹೌದು.
ನಿನ್ನಲ್ಲಿಯೇ ಕೇಳ್ತೇನೆ, ದಾನ ದಾನಗಳಲ್ಲಿ ದೊಡ್ಡ ದಾನ ಯಾವುದು?
ಏನು ಪ್ರಭು? ದಾನ ದಾನಗಳಲ್ಲಿ ದೊಡ್ಡ ದಾನ ಮೈದಾನ ಅಲ್ಲವೇ?
ನಾನು ಕೇಳಿದ್ದು ಆಟ ಆಡುವ ಮೈದಾನ ಕೇಳಿದ್ದಲ್ಲ ನಿನ್ನಲ್ಲಿ.
ನಾನು ಹೇಳಿದ್ದು ಅದಲ್ಲ.
ಮತ್ತೆ ಯಾವ ದೃಷ್ಟಿಯಿಂದ?
ಪರೋಪಕಾರಂ ಇದಂ ಶರೀರಂ
ಮತ್ತೊಬ್ಬರ ಉಪಕಾರಕ್ಕಾಗಿ ತನ್ನ ಸ್ವಂತ ದೇಹವನ್ನೇ ಮುಡಿಪಾಗಿಡುವವರು, ಅದು ನಿಜವಾಗಿ ಶ್ರೇಷ್ಠ ದಾನ.
ಅಲ್ಲವೇ?
ಹೌದು.
ಆದರೆ ಬೇರೆಯವರ ಬದುಕಿಗಾಗಿ ಇವಳು ಮೈದಾನವನ್ನು ಮಾಡಿದ್ದಲ್ಲ, ತನ್ನ ಕಾಮತೀಟೆಯನ್ನು ತೀರಿಸಿಕೊಳ್ಳುವುದಕ್ಕಾಗಿ, ಧನ ಸಂಗ್ರಹಕ್ಕಾಗಿ ಇವಳು ಮೈದಾನವನ್ನು ಹಾಗಾಗಿ ಶಿಕ್ಷೆ ತಾವು ಹೇಳಬೇಕು.
ಅಲ್ಲ, ಮಾಡಿದವಳಿದ್ದಾಳೆ. ತಪ್ಪಿನ ಕಾರ್ಯ. ಇದರಿಂದಾಗಿ ಎಷ್ಟೋ ಸಂಸಾರಗಳು ಹಾಳಾಗಿರುವುದಕ್ಕೆ ಸಾಧ್ಯ.
ನಿಜವಾಗಿ
ಎಷ್ಟೋ ಜನ ಮನೆ ಮಠಗಳನ್ನ ಕಳೆದುಕೊಂಡಿರುವುದಕ್ಕೆ ಸಾಧ್ಯ.
ಸತ್ಯ.
ಎಷ್ಟೋ ಜನ ಬೀದಿ ಪಾಲಾಗುವುದಕ್ಕೆ ಸಾಧ್ಯ.
ನಿಜ.
ಅದಕ್ಕೆಲ್ಲ ಹೊಣೆಗಾರಳು ಇವಳೆ.
ಹೌದು.
ಆದ್ದರಿಂದಾಗಿ ಇವಳಿಗೆ ಘೋರವಾದಂತಹ ಶಿಕ್ಷೆ ಎನ್ನುವುದಾಗಲೇಬೇಕು.
ಇವಳು ಹೆಚ್ಚು ಹಾಸಿಗೆಯಲ್ಲಿಯೇ ಕಾಲ ಕಳೆದವಳಾದ ಕಾರಣ ಇವಳಿಗೆ ಮುಳ್ಳಿನ
ಹಾಸಿಗೆಯ ಮೇಲೆ ಹೊರಳಾಡಿಸಿ,
ಮುಳ್ಳಿನ ಹಾಸಿಗೆ ಹಾಕವಳನ್ನ.